ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸತತವಾಗಿ 10-15 ವರ್ಷಗಳಿಂದ ನಿರಂತರ ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ ಹೋರಾಟಗಳು ಯಾವ ರೀತಿ ಇದೆ, ಯಾವ ರೂಪುರೇಷೆಗಳನ್ನ ಪಡ್ಕೊತಾ ಇದೆ, ನಮ್ಮ ಹೋರಾಟಕ್ಕೆ ಅಧಿಕಾರಿಗಳು ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ, ಸಾಮಾನ್ಯರು ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ, ಜನರ ಬೇಜವಾಬ್ದಾರಿತನದಿಂದ ಜನರು ನಮ್ಗೆ ಯಾಕೆ ಅಂತ ಉಡಾಪೆಗಳಿಂದ ಸುಮ್ಮನೆ ಇರುವುದರಿಂದ ಇವತ್ತು ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಇದಕ್ಕೆಲ್ಲ ಜನರೇ ಕಾರಣ ಅಂತ ನಾವು ಉಗ್ರವಾಗಿ ಖಂಡಿಸ್ತೇವೆ. ನಮ್ಮ ಹೋರಾಟಗಳನ್ನ ಲಲಿತಾದ್ರಿಪುರದ ಗ್ರಾಮದ ನಮ್ಮ ಗ್ರಾಹಕ ದೇವರುಗಳಾದಂಥ ದೇವರಾಜರವರು ನಮ್ಮ ಸಾಮಾಜಿಕ ಜಾಲತಾಣವನ್ನ ಮತ್ತೆ ಮಾಧ್ಯಮಗಳಲ್ಲಿ ನೋಡಿ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೇವೆ. ಒಳ್ಳೆ ಉತ್ತಮವಾದಂಥ ಕೆಲಸ ಮಾಡ್ತಾ ಇದ್ದೀರಾ, ನಾವು ಸಹ ನೊಂದವರ ಪರ ಹೋರಾಟ ಮಾಡುವುದಕ್ಕೆ ನಿಮ್ಮ ಜೊತೆ ಬೆನ್ನೆಲುಬಾಗಿರ್ತೇವೆ ಅಂತ ಇವತ್ತು ಉದಾರ ಮನಸ್ಸಿನಿಂದ ನಮ್ಮ ದೇವರಾಜ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಆಯುಷು ಆರೋಗ್ಯವನ್ನು ಕೊಟ್ಟು ಕನ್ನಡ ಸೇವೆ ಮಾಡೋಕ್ಕೆ ಭಗವಂತನ ಅನುಗ್ರಹ ಲಭಿಸಲಿ ಅಂತ ಹೇಳ್ತಾ ನಮ್ಮ ಮೈಸೂರು ದೇವಂತ ಕನ್ನಡಿಗರ ಬಳಗದಿಂದ ಕನ್ನಡಾಂಬೆಯ ಸೆಲೆ ಹಾಕುವುದ್ರ ಮೂಲಕ ಅವ್ರನ್ನ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಬಸವಣ್ಣವರಿಗೆ, ಡಾಕ್ಟರ್ BR Ambedkar ಅವರಿಗೆ ನಮಸ್ಕಾರ.